ಟಂಗ್, ನಾಲ್ಗೆಗೆ ಮೂಳೆ ಇಲ್ಲ, ಹೆಂಗೆ ಬೇಕಾದರೂ ಅಲ್ಲಾಡತ್ತೆ, ಹೆಂಗೆ ಬೇಕಾದರೂ ಮಾತಾಡತ್ತೆ ಅಂತ ಏನೇನೋ ಮಾತಾಡೋಕ್ಕಾಗಲ್ಲ. ಮಾತಾಡೋದಕ್ಕೂ ಕೂಡ ಒಂದಷ್ಟು ರಿಸ್ಟ್ರಿಕ್ಷನ್ಸ್ಗಳಿರ್ತವೆ. ಯಾವಾಗ ಏನು ಮಾತಾಡಬೇಕು, ಯಾವ ಪದವಿಯಲ್ಲಿದ್ದೀವಿ, ಆ ಪದವಿಗೆ ನಾವು ಹೇಗೆ ಗೌರವ ಕೊಡಬೇಕು ಅನ್ನೋದನ್ನು ತಿಳ್ಕೊಂಡು ಮಾತಾಡಬೇಕಾಗತ್ತೆ. ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬರು ಸಚಿವರಾದಂಥವರು, ರಾಜ್ಯದ ಸಚಿವರು ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡ್ಕೊಳ್ಬೇಕಾಗತ್ತೆ, ನೋಡಬೇಕಾಗತ್ತೆ. ಆಮೇಲೆ ಕಷ್ಟದಲ್ಲಿದ್ದಂಥವರು, ಸಮಸ್ಯೆಗೀಡಾದಂಥವ್ರನ್ನ ಮೇಲೆತ್ತುವಂಥ ಜವಾಬ್ದಾರಿ ಆ ಸಚಿವರಿಗಿರುತ್ತೆ. ಇದನ್ನು ಯಾರೋ ಒಬ್ಬರು ನಾನು ಹಿಂಗಾಗ್ತೀನಿ ಅವ್ರು ತಗತಾರೆ ಅನ್ನೋ ಅಹಂಕಾರ ಭಾವನೆ ಇರಬಾರ್ದು. ಅದು ಯಾರಿಗೂ ಒಳ್ಳೇದಲ್ಲ. ಅಲ್ಲಿ ಮಂತ್ರಿ ಮಾಡಿದ್ರೂ ಕೂಡ ಆ ಮಂತ್ರಿ ಈ ರೈತರು, ಈ ಜನ ಓಟ್ ಹಾಕಿ ತಗೊಂಡೋಗಿ ಮಂತ್ರಿ ಮಾಡಿರೋದು ಆರ್ ಸಿ. ಸುಮ್ಮನೆ ಆಗ್ತಿರ್ಲಿಲ್ಲ, ಇಲ್ಲ ಮನೇಲಿ ಕೂತ್ಕೋಬೇಕಾಗಿತ್ತು. ಸ್ಥಾನ ಬಂತು, ಅಧಿಕಾರ ಬಂತಂದ ತಕ್ಷಣ ಏನು ಬೇಕಾದ್ರೂ ನಾನು ಮಾಡ್ತೀನಿ, ಏನು ಬೇಕಾದರೂ ನಾನು ಮಾತಾಡ್ತೀನಿ ಅನ್ನೋದು ತಪ್ಪಾಗತ್ತೆ. ಓಕೆ, ಅದರಲ್ಲೂ ಈ ರಾಜ್ಯದ ರೈತರ ಬಗ್ಗೆ ಯಾರೂ ಸಹಿಸ್ಕೊಳ್ಳಲ್ಲ, ಯಾರೂ ಸಹಿಸ್ಕೊಳ್ಳಲ್ಲ. ಇವತ್ತು ರೈತರ ಪರಿಸ್ಥಿತಿ ಏನು ಅನ್ನೋದು ರೈತರಾದವ್ರಿಗೆ ಮಾತ್ರ ಗೊತ್ತಿದೆ, ಇನ್ಯಾರಿಗೂ ಗೊತ್ತಿಲ್ಲ. ತಿನ್ನೋದು ರೈತರನ್ನ, ಮಾಡೋದು ಅಪಮಾನ. ಹಣಕ್ಕಾಗಿ ಆತ್ಮಹತ್ಯೆ ಮಾಡ್ಕೋತಾನೆ ಅಂತ ಹಿಂದೆ ಹೇಳಿದ್ರು. ಅನ್ನದಾತ ಏನು ಹಣಕ್ಕಾಗಿ ಆತ್ಮಹತ್ಯೆ ಮಾಡ್ಕೊತಾನ? ಇವ್ರು ಕೊಡೋ ದುಡ್ಡಿಗೆ ಗೊಬ್ಬರ, ಬಿತ್ತನೆ ಬೀಜ, ಕರೆಂಟು ಫ್ರೀ ಎಲ್ಲಿಂದ ಕೊಡ್ತಾರೆ? ಇವ್ರ ಅಪ್ಪನ ಮನೇದ್ ಕೊಡ್ತಾರ? ಇಂಥ ಉದ್ದಟತನದ ಮಂತ್ರಿ ಸಚಿವ ಸಂಪುಟದಲ್ಲಿ ಇರ್ಬೇಕಾ? ಅನ್ನದಾತನಿಗೆ ಅವಮಾನ ಮಾಡುವಂತ ಮಂತ್ರಿ ಸರ್ಕಾರದ ಭಾಗವಾಗಿರ್ಬೇಕಾ? ಇವತ್ತು ಬರಗಾಲದ ಬಗ್ಗೆ ಸಕ್ಕರೆ ಸಚಿವರು ಅಪಮಾನಕಾರಿಯಾದಂತ ಹೇಳಿಕೆ ಕೊಟ್ಟಿದ್ದಾರೆ. ರೈತರಿಗೆ ಅವಮಾನ ಮಾಡಿದ್ದಿದು ಸಚಿವ ಶಿವಾನಂದ ಪಾಟೀಲ್ ತಲೆದಂಡ ಆಗತ್ತಾ? ಹಾಗಾದ್ರೆ ಒಂದು ಕ್ಷಣ ಇರೋದಕ್ಕೂ ಅರ್ಹತೆ ಇಲ್ಲ ಇಂಥ ಮಾತಾಡಿದ ಮೇಲೆ. ಸಂಪುಟದಿಂದ ಶಿವಾನಂದ ಪಾಟೀಲ್ ವಜಾ ಮಾಡುವಂತೆ ಬಿಜೆಪಿ ಆಗ್ರಹಿಸ್ತಾ ಇದೆ. ಪದೇ ಪದೇ ಸರ್ಕಾರಕ್ಕೆ ಮುಜುಗರ ತರ್ತಾ ಇದ್ರೆ. ಇದು ಮೊದಲಲ್ಲ, ಇವತ್ತು ಮಾತ್ರ ಹೇಳಿದ್ದಲ್ಲ, ಇದು ಹಿಂದೆನೂ ಇದನ್ನೇ ಹೇಳಿದ್ರು. ಐದು ಲಕ್ಷ ಕೊಡಕ್ ಶುರು ಮಾಡೋದ್ರ ಮೇಲೆ ರೈತರ ಆತ್ಮಹತ್ಯೆ ಜಾಸ್ತಿ ಆಯ್ತು ಅಂತಂದ್ರೆ ಈ ಐದು ಲಕ್ಷಕ್ಕೋಸ್ಕರ ರೈತರ ಆತ್ಮಹತ್ಯೆ ಮಾಡ್ಕೋತಾರ? ಇದು ಈಗ ಇನ್ನೊಂದು ಹೇಳಿಕೆ, ಈಗ ಶಿವಾನಂದ ಪಾಟೀಲ್ರದ್ದು.
ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ರು, ಇದು ಮೊದಲಲ್ಲ ಈ ರೀತಿ ನಾಲ್ಗೆ ಹರಿಬಿಡ್ತಾ ಇರುವಂಥದ್ದು, ಅಪಮಾನಕ ರೈತರಿಗೆ ಅಪಮಾನ ಮಾಡ್ತಾ ಇರುವಂಥದ್ದು ಮೊದಲಲ್ಲ. ಹಿಂದೆನೂ ಹೇಳಿಕೆ ಕೊಟ್ಟಿದ್ರು ಆತ್ಮಹತ್ಯೆ ಬಗ್ಗೆ, ಈಗಲೂ ಇನ್ನೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎರಡೂ ಹೇಳಿಕೆಯನ್ನ ನೋಡಿ, ಮಂತ್ರಿ ಆದ ಮೇಲೆ ಕೇವಲ ಆರು ತಿಂಗಳಾಯ್ತು, ಮಂತ್ರಿಯಾಗಿ ಆರು ತಿಂಗಳಾಯ್ತು. ಆರು ತಿಂಗಳಲ್ಲಿ ಎರಡು ಹೇಳಿಕೆ ಬಂದಿದೆ ಅವ್ರ ಬಾಯಿಂದ ರೈತರ ಬಗ್ಗೆ. ಏನು ಹೇಳಿದಾರೆ ಕೇಳಿ.
ಕೃಷ್ಣಾ ನದಿ ನೀರು ಪುಕ್ಕಟದ, ಕರೆಂಟು ಪುಕ್ಕಟದೆ, ಮತ್ತು ಬಹಳಷ್ಟು ಮುಖ್ಯಮಂತ್ರಿಗಳು ಬೀಜಾನು ಕೊಟ್ರು, ಗೊಬ್ಬರನು ಕೊಟ್ರು. ಇನ್ನ ರೈತರಿಗೆ ಏನಪ್ಪಾ ಅಂತಂದ್ರೆ ಒಂದೇ ಆಸೆ ಇರ್ತದ, ಮಗನ್ ಮ್ಯಾಗ ಮ್ಯಾಗ ಬರಗಾಲ ಬೀಳಲಿ ಅಂತ ಹೇಳಿ. ಯಾಕಂದ್ರೆ ಅದು ಸಾಲ ಮನ್ನಾ ಆಗ್ತದ. ಕೃಷ್ಣಾ ನದಿ ನೀರು ಪುಕ್ಕಟದ, ಕರೆಂಟು ಪುಕ್ಕಟದೆ, ಮತ್ತು ಬಹಳಷ್ಟು ಮುಖ್ಯಮಂತ್ರಿಗಳು ಬೀಜಾನು ಕೊಟ್ರು, ಗೊಬ್ಬರನು ಕೊಟ್ರು. ಇನ್ನ ರೈತರಿಗೆ ಏನಪ್ಪಾ ಅಂತಂದ್ರೆ ಒಂದೇ ಆಸೆ ಇರ್ತದ, ಮಗನ್ ಮ್ಯಾಗ ಮ್ಯಾಗ ಬರಗಾಲ ಬೀಳಲಿ ಅಂತ ಹೇಳಿ. ಯಾಕಂದ್ರೆ ಅದು ಸಾಲ ಮನ್ನಾ ಆಗ್ತದ. ಹಂಗ ಬಯಸ್ಬಾರ್ದು. ಅದ್ರಾಗೇನ್ ನೀವು ಬ್ಯಾಡ ಅಂದ್ರೆ ಮೂರ್ ನಾಲ್ಕು ವರ್ಷಕ್ಕೆ ಒಂದ್ ಸರ್ತಿ ಬಂದೇ ಬರ್ತದ. ಆದ್ರೂ ಈ ಸರ್ತಿ ಬಂದದ್ ನೋಡಿದ್ರೆ ಇಲ್ಲಿ ಮೊನ್ನೆ ಸಿದ್ದರಾಮಯ್ಯನು ಹೇಳ್ಬಿಟ್ಟ, ಮೀಡಿಯಂ ಟರ್ಮ್ ಲೋನಿಗೆ, ಮಧ್ಯಮ ಅವಧಿ ಲೋನಿಗೆ ನಾನು ಬಡ್ಡಿ ಬಿಡ್ತೀನಿ ಅಂತ ಹೇಳ್ಬಿಟ್ಟ. ಇನ್ನು ಕೆಲವೊಬ್ರು ಸಾಲಾನೇ ಸೂಟ್ ಬಿಟ್ಟಾರ, ನಿಮಗೇನ್ ಹೇಳ್ಬೇಕಾಗಿಲ್ಲ ಅದು. ಇದೇ ಸಿದ್ದರಾಮಯ್ಯನು ಬಿಟ್ಟಾರ, ಕುಮಾರಸ್ವಾಮಿನೂ ಬಿಟ್ಟಾರ, ಯಡಿಯೂರಪ್ಪನವರು ಬಿಟ್ಟಾರ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಏನು ಸಂಕಷ್ಟದಲ್ಲಿದ್ದಾಗ ಸರ್ಕಾರ ನೆರವಿಗೆ ಬರ್ಬೋದು, ಆದ್ರೆ ಸದಾ ನಮ್ಮ ನೆರವಿಗೆ ಬಾ ಅಂದ್ರೆ ಅದು ಕಷ್ಟ ಆಗ್ತದೆ, ಯಾವುದೇ ಸರ್ಕಾರಕ್ಕೂ ಕಷ್ಟ. ಕೃಷ್ಣಾ ನದಿ ನೀರು ಪುಕ್ಕಟದ, ಕರೆಂಟು ಪುಕ್ಕಟದೆ, ಮತ್ತು ಬಹಳಷ್ಟು ಮುಖ್ಯಮಂತ್ರಿಗಳು ಬೀಜಾನು ಕೊಟ್ರು, ಗೊಬ್ಬರನು ಕೊಟ್ರು. ಇನ್ನ ರೈತರಿಗೆ ಏನಪ್ಪಾ ಅಂತಂದ್ರೆ ಒಂದೇ ಆಸೆ ಇರ್ತದೆ, ಮಗನ್ ಮ್ಯಾಗ ಮ್ಯಾಗ ಬರಗಾಲ ಬೀಳಲಿ ಅಂತ ಹೇಳಿ. ಯಾಕಂದ್ರೆ ಅದು ಸಾಲ ಮನ್ನಾ ಆಗ್ತದೆ. ಎಫ್ ಐ ಆರ್ ಆದ ತಕ್ಷಣ ನೀವು ರೈತರ ಆತ್ಮಹತ್ಯೆ ಅಂತ ತಿಳ್ಕೊಂಡು ಪರಿಗಣನೆಗೆ ತಗೊಂಡ್ರೆ ಅದು ಸ್ವಲ್ಪ ತಪ್ಪು ನಿಮ್ಮದು. ಈಗ ಲವ್ ಫೇಲ್ಯೂರ್ ಕೇಸ್ನಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಅದು ಅದನ್ನು ನೀವು ಆತ್ಮಹತ್ಯೆ ಅಂತ ಬರ್ದ್ಬಿಟ್ಟು, ನಾನು ಆತ್ಮಹತ್ಯೆ ಅಂತ ಹೇಳಿ ಕೊಟ್ಟಾಗೆ ನನಗೆ ಪರಿಹಾರ ಸಿಗ್ತದೆ ಅನ್ನೋ ಒಂದು ದುರಾಸೆ ನನ್ನ ಮನಸ್ಸಿನಲ್ಲಿ. ಏನು ನಾವು ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ ಎರಡ್ ಸಾವಿರದ ಹದಿನೈದರ ನಂತರ, ಅವತ್ತಿನಿಂದ ರಿಪೋರ್ಟ್ ಆಗೋದು ಜಾಸ್ತಿ ಆಗ್ತಾ ಇದೆ.